ಈ ನಮನೆ ವಿಕೃತಿ ಮಲ್ಪೇರು ಪಂಡ ನನ್ನ ಕಮಲದ ಉಳಿಗಾಲ ಇದ್ದಿದ್ದು ಅರ್ಥ. ದಯಪಂಡ ಈತ್ ಮಲ್ಲ ಮಟ್ಟಡಿ ಇನಿ ಮೂಲು ಈತ್ ಸೇರ್ತಾರೆ. ಐತ ಒಟ್ಟಿಗೆ ದೇಶ ವಿದೇಶಗಳ ಭಾರಿ ಜನ ನೆತ್ತ ಬಗ್ಗೆ ಪ್ರತಿಕ್ರಿಯೆ ಕೊಡ್ತೇವೆ. ಅಂಚಾದ ನಮ್ಮ ಗುಣಪಾಲ ಕಡಂಬ ಅಭಿಮಾನಿ ನಕ್ಕಲು, ಅಂಚನೆ ಎರುತ ಯಜಮಾನರು, ಕಮಲ ಸಂಘಟಕರು, ತೀರ್ಪುಗಾರರು ಮಾತಿರ್ಲ ಇನಿ ಭಾಗವಹಿಸಾದರೆ. ಐತೊಟ್ಟಿಗೆ ಎರು ಗಿಡವನಗಳು, ಐತ ಪರಿಚಾರಕ ವರ್ಗದಗಳು ಮಾತಿರ್ಲ, ಪಕ್ಕ ಕಮಲ ಅಭಿಮಾನಿಗಳು ಭಾರ್ಯಾತ ಸಂಖ್ಯೆಯಲ್ಲಿ ಈ ಸರ್ತಿ ಐಕೊಂಜಿ ಧ್ವನಿ ಹಾಕ್ತೀರಿ. ಐತ ಮುಖಾಂತರ ಇನಿ ನಮ್ಮ ಮೂಡುಬಿದ್ದಿದ್ದ ಹರ್ಷವರ್ಧನ್ ಪಡಿವಾಲ್ ನೇತೃತ್ವಡು ಗುಣಪಾಲ್ ಕಡಂಬ ಅಭಿಮಾನಿಗಳು ಪಂಡಿತ ನಮ್ಮ ಇನ್ನಿತ ಈ ಸಭೆಯನ್ನು ಆಯೋಜನೆ ಮಾಡ್ತದ. ಈ ಕ್ಷೇತ್ರಡ್ಲ ಅವು ಗೊಂದಲಮಯ ಆದುಂಡು. ದಯಪಂಡ ಪ್ರತಿ ವರ್ಷ ಎಲ್ಲ ರಡ್ಡೆ ವರ್ಷ ಆಯ್ಬೊಕ್ಕ ಜಿಲ್ಲಾ ಕಂಬಳ ಸಮಿತಿ ಚೇಂಜ್ ಆಪುಂಡು. ಆಂಡ ಈ ವರ್ಷ ಜಿಲ್ಲಾ ಕಂಬಳ ಸಮಿತಿ ಮಾಸಬೆಲ ಇಜ್ಜಿ, ಅವು ಸಮಿತಿ ಬೇತೆ ರಚನೆಲ ಇಜ್ಜಿ. ಆಂಡ ಅವೇ ಸಮಿತಿ ದಾಕಲು ರಾಜ್ಯ ಸಮಿತಿ ಆವಡ್ಡ ಮಾತ ಕಮಲಕೂಟಡ್ ಒಂಜಿ ರಡ್ಡು ಜನತ್ತ ಹತ್ತು 10 ಜನತ್ತ 20 ಜನತ್ತ ಕಮಲ ಕ್ಷೇತ್ರ ಹತ್ತು ಇಟ್ಟು ಸಾವಿರಾರು ಜನ ಲಕ್ಷಾಂತರ ಜನಕ್ಕನ ಕೊಡುಗೆ ಉಂಡು. ಒಂದೇನು ಪೂರಾ ಒಂಜಿ ಕಡೆಗಣಿಸಾದೆ ಅಕುಲೆ ಸ್ವಯಂ ಘೋಷಿತವಾದ ಜಿಲ್ಲಾ ಕಮಲ ಸಮಿತಿ ಏರು ಪದಾಧಿಕಾರಿ ಇರ್ತೀರ ಅಕುಲೆ ರಾಜ್ಯ ಸಮಿತಿ ಇಲ್ಲ ಮಲ್ತೊಂದು ಇಂದಕ್ಕೆ ಭಾರಿ ಕೊಡುಗೆ ಬರ್ತಿನ ಸುಮಾರು ಜನ ರಾಜಕೀಯದ ಅಕುಲಾದಪ್ಪು, ಕಮಲ ಕ್ಷೇತ್ರದ ಅಕುಲಾದಪ್ಪು ಮಾತಿರ್ಲ ಉಲ್ಲೇರು. ಅಂಡ ಎರಡಲ ಒಂಜಿ ಅನಿಸಿಕೆನ ತಿರಿಯಂದೆ ಅಕಲನೇ ಸಮಿತಿ ಮಲ್ತದೆ. ಬೊಕ್ಕ ಕಂಬಳಕ್ಕೆ ಸಂಬಂಧ ಪಡಂದಿನ ಅಕುಲೆ. ದಯಬಂಡ ಎರುತ್ತ ಯಜಮಾನ್ರೆ ದುಂಬು ಏರಲ್ಲ ಕಮಲದ ಅಧ್ಯಕ್ಷರು ಪದಾಧಿಕಾರಿ ಇತ್ತಂಡ ಒಂಜ ಕಮಲ ಮಲ್ಪುನಾಯಿ, ಇಜಿನ ಎರುತ್ತ ಯಜಮಾನ್ರು, ಇಜಿನ ತೀರ್ಪುಗಾರರು, ಇಜಿನ ಐತ ಓಟಗಾರ ಅಂಚಿನಕುಲು ಮಾತೊಪ್ಪ ಇದೆ. ಅಂಡ ಇತ್ತ ಕಂಬಳ ಸಮಿತಿ ಏರುಲ್ಲೇರು ಪಂಡ ಕೆಲವೆರಡ ಎರುಲ ಇಜ್ಜಿ, ಕಂಬಳ ಇಜ್ಜಿ, ದಾಲ ಇಜ್ಜಿ. ದಾಯ ನಾಮಕೆ ವಾಸ್ತೆ ಆಗ್ಲೇ ಒಂಜಿ ಪೋಸ್ಟ್ ಮಾತ್ರ. ಪುರಾತನವಾದ ಕಮಲಡು ನಾವು ಕಣಪಲಾಯದ ವಿಭಾಗ, ಕಣಪಲಾಯದ ವಿಭಾಗವು ಐನಾಜಿ ಜನ ಬರ್ತಾರೆ. ಒಂಜಿ ಖಾಲಿ ಬತ್ತಿನಾಗೇನೆ ಕಡಪು ನಾವು ಏಪಲ ಸರಿ ಸ್ಪರ್ಧೆಯನ್ನು ಮಲ್ತಿ ಬೊಕ್ಕ ಈ ಬಹುಮಾನ ಕೊರಡೆ. ಆ ವಿಭಾಗದಿಂದ ಬಹುಮಾನ ಕೊರಂದೆ ನನದು ಕಣಪಲಾಯದ ವಿಭಾಗನೇ ಚಂದಲೆ ಕಾಪು ಮುರಳಿ ಏರ ಪಾತ್ರೆ ನನ್ನ ಪಂಡೇರು ಮಲ್ಲರು ಎಂಗೂರು ಕಣಪ ಕಮಲದ ಮಲ್ಲಿ ಜಂಡ ಕಮಲದ ಬತ್ತಣ್ಣ ಕಣಪಲಾಯದ ನೀರು ತೂಪುನ ಪೊರ್ಲುಗೋಸ್ಕರ ಇದು ಬರ್ಪುನಿ. ಅಂಚಾದ ಕಣಪಲಾಯದ ವಿಭಾಗದ ನನದು ಬೊರಿಪುನಂಚಿನ ಒಂಜಿ ದಾದಾಂಡಲ ನಮ್ಮ ಸೇರಿದ ಮಾತೆರೆಗಳು ಉಂಟು. ಇದೆಲ್ಲ ಮಾತ ಸಹಕಾರರು ಐಲ ನನ್ನದು ಕ್ಲಿಯರ್ ಏರು ಭಾಗವಹಿಸ ಖಂಡಿತ ಪ್ರತಿ ಕಂಬಳದ ಬಹುಮಾನ ಕೊರಡೆ. ಆ ಬಹುಮಾನ 5,000 ರೂಪಾಯಿ ಅಂಡಲ ಮಲ್ಲೆ, ಒಂದು ಟ್ರೋಫಿ ಅಂಡಲ ಮಲ್ಲೆ. ಪ್ರತಿ ಕಾಲಿಗೆ ದಯಮಂಡ ದುಡ್ಡದ ಮನೆ ದುಡ್ಡು ಏರ್ಲ ಕಂಬಳ ಏರುಕಟ್ಟು ನಗುಲಾಗ್ತದೆ. ಲಕ್ಷಾಂತರ ಖರ್ಚು ಮಾಡ್ತದೆ. ಅರ್ಧ ಕಾಲು ನಲ್ಪ ನಗುಲೆ. ಇನ್ನೊಂದು ಜೊತೆ ಇದ್ದ 12 ಜೊತೆ ಇರಲಿ ಮಾತ್ರ ಬಹುಮಾನ ಸಿಕ್ಕುಲಿ, ಒರಿಜಿನಲ್ ಏರು ಕಟ್ಟಿಗೆ. ಅಂಚಾದ ಬಹುಮಾನ ಪಂಡು ನಾವು ಅವು ವಾಲ್ವಿಭಾಗ ಮಾಡ್ತದಲ್ಲ.
ಬಹುಮಾನ ಕೊರಡೆ. ಐದು ಒಟ್ಟಿಗೆ ನಮ್ಮ ಕಡಬೆಗಾಯನ ಅವಮಾನದ ಬಗ್ಗೆ ಅವು ದಾದ ನಿಲುವು ಬೊಕ್ಕ ಖಂಡನ.